Hi dears, welcome to Deeprash Kannada vlogs. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನು ಈ ವ್ಲಾಗ್ನ ಶೂಟ್ ಮಾಡಿದ್ದು ಆ್ಯಕ್ಚುಲಿ ಗುರುವಾರ. ಸೊ ಗುರುವಾರ ಬೆಳಿಗ್ಗೆನೇ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಅರೌಂಡ್ ಟೈಮ್ ನೋಡ್ಬೋದು, 6:30 ಆಗಿದೆ. ಸೊ ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಸ್ವಲ್ಪ ನೈಟು ಮ್ಯಾಟ್ ಏನು ಹಾಸ್ಕೊಂಡಿದ್ವಿ ಟಿವಿ ಎಲ್ಲ ನೋಡೋದಕ್ಕೆ, ಅದನ್ನೆಲ್ಲ ಮಡಚಿಟ್ಟು ಸ್ವಲ್ಪ ಬಟ್ಟೆಗಳಿದೆ ನೆನ್ನೆದು, ಅದನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂದ್ಬಿಟ್ಟು ಇವಾಗ ಮೇಲೋಗೋಕ್ಕೆ ಎಲ್ಲ ಟಬ್ಬಿಗೆ ಹಾಕಿ ಎತ್ತಿಟ್ಟಿದ್ದೀನಿ. ಇದನ್ನೆಲ್ಲ ಮಡಚಿಟ್ಬಿಟ್ಟು ಒಂದು ಅರ್ಧ ಬಾಟ್ಲಷ್ಟು ನೀರು ಕುಡಿದ್ಬಿಟ್ಟು ಆಮೇಲೆ ಹೋಗಿ ಸ್ವಲ್ಪ ಹೊತ್ತು ವಾಕ್ ಮಾಡಿ ಹಾಗೆ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ಒಣಗಾಕಿರೋದು ತೊಗೊಂಡು ಬಂದುಬಿಡ್ತೀನಿ. ಅದಾದಮೇಲೆ ಇವತ್ತು ತಿಂಡಿಗೆ ಏನು ಮಾಡೋದು ಅಂತ ನೋಡಬೇಕು. ನನಗೆ ಮಾರ್ನಿಂಗ್ ಟೈಮ್ ತುಂಬ ಹೆವಿ ವರ್ಕೌಟ್ ಮಾಡೋದು ಅಥವಾ ಡ್ಯಾನ್ಸ್ ಮೂಲಕ ವರ್ಕೌಟ್ ಮಾಡೋದು ಅದೆಲ್ಲ ತುಂಬ ಹಿಂಸೆ ಅನಿಸುತ್ತೆ. ನನಗೆ ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಡ್ಯಾನ್ಸ್ ವಿತ್ ದೀಪ್ತಿ ಅಂತ ಒಂದು ಚಾನಲ್ ಇದೆ. ಸೊ ಅವರು ಡ್ಯಾನ್ಸ್ ಮುಖಾಂತರ ಬಾಡಿ ವರ್ಕೌಟ್ದು ತುಂಬ ಚೆನ್ನಾಗಿ ತೋರಿಸ್ತಾರೆ. ಬೇಕಂದರೆ ಅವ್ರದ್ದು ಏನು ವಿಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಡ್ಯಾನ್ಸ್ ಅಂದರೆ ಯಾರ್ಯಾರಿಗೆ ಇಷ್ಟ, ಯಾರು ಬಾಡಿ ವೆಯ್ಟ್ನ ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅವರು ಅದನ್ನು ಟ್ರೈ ಮಾಡಿದ್ರೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನನಗೆ ಮಾರ್ನಿಂಗ್ ಟೈಮೇ ಆ ಥರ ಅದು ತುಂಬ ಫಾಸ್ಟ್ ವರ್ಕೌಟ್ ಎಲ್ಲ ಮಾಡೋದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ. ಹಾಗಾಗಿ ಬರೀ ಏನು ವಾಕ್ ಅಷ್ಟೇ ಮಾಡಿ ಬರ್ತೀನಿ. ಇನ್ನು ಏನಾದರೂ ಬೆಳಗ್ಗೆನೇ ಸ್ನಾನ ಮಾಡಿಬಿಟ್ರೆ ನಾನು ಮತ್ತೆ ವರ್ಕೌಟ್ ಮಾಡೋಕ್ಕೆ ಹೋಗಲ್ಲ. ಅಥವಾ ಏನಾದರೂ ಸ್ನಾನ ಮಾಡಿಲ್ಲ, ಮಧ್ಯಾಹ್ನ ಏನಾದರೂ ಮಾಡ್ಕೊತೀನಿ ಅಂತ ಪ್ಲ್ಯಾನ್ ಆದರೆ ಸೊ ಸ್ನಾನಕ್ಕಿಂತ ಮುಂಚೆ ನಾನು ವರ್ಕೌಟ್ ಮಾಡಿಬಿಡ್ತೀನಿ. ಏಕೆಂದರೆ ಏನು ಸ್ನಾನ ಎಲ್ಲ ಆದಮೇಲೆ ಮತ್ತೆ ವರ್ಕೌಟ್ ಮಾಡಿದ್ರೆ ಮತ್ತೆ ಸ್ವೆಟ್ ಆಗ್ತೀವಿ. ಸೊ ಹಾಗಾಗಿ ಸ್ನಾನಕ್ಕಿಂತ ಮುಂಚೆ ವರ್ಕೌಟ್ ಮಾಡಿದ್ರೆ ಬೆಟರು. ಸೊ ಅರ್ಲಿ ಮಾರ್ನಿಂಗ್ ಮಾಡಿದ್ರೆ ತುಂಬಾ ಯೂಸ್, ಬಟ್ ಅಷ್ಟೊಂದು ನಮಗೆ ಎನರ್ಜಿ ಎದ್ದಿದ ತಕ್ಷಣ ಇರೋದಿಲ್ಲ. ಯೋಗ ಮಾಡ್ಬೋದು ಅಥವಾ ಬಾಡಿ ಸ್ಟ್ರೆಚ್ ಮಾಡ್ಬೋದು, ವಾಕ್ ಮಾಡ್ಬೋದು ಅಷ್ಟೇ. ಅದು ಬಿಟ್ಟರೆ ತುಂಬ ಹೆವಿ ವರ್ಕೌಟ್ ಅಥವಾ ಡ್ಯಾನ್ಸ್ ಮೂಲಕ ಮಾಡುವಂಥ ವರ್ಕೌಟ್ಗಳನ್ನ ಮಾಡೋಕ್ಕೆ ಅಷ್ಟು ಹಿಂಸೆ ಅನಿಸುತ್ತೆ, ಮಾಡೋಕ್ಕೆ ಆಗಲ್ಲ. ಯಾಕಂದರೆ ಅಷ್ಟು ಜೋಶ್ ಕೂಡ ಇರೋದಿಲ್ಲ ಎದ್ದಿದ ತಕ್ಷಣ.
ಬಟ್ಟೆ ಎಲ್ಲ ವಾಶ್ ಮಾಡೋಕ್ಕೆ ಹಾಕ್ಬಿಟ್ಟು ಎಲ್ಲ ಒಣಗಾಕ್ಬಿಟ್ಟು ನಾನು ಇವಾಗ ಬಂದು ಸ್ನಾನ ಎಲ್ಲ ಮಾಡ್ಕೊಂಡು ಫ್ರೆಶ್ ಆದೆ. ಸೊ ಇವಾಗ ದೇವ್ರ ದೀಪ ಹಚ್ಬಿಟ್ಟು ನಾಷ್ಟಕ್ಕೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ತುಂಬಾ ಸೆಕೆ ಆಗ್ತಾ ಇರುತ್ತೆ, ಹಾಗಾಗಿ ಮೊದಲು ಸ್ನಾನ ಮಾಡಿಬಿಡೋಣ ಅಂದ್ಕೊಂಡು ಸ್ನಾನ ಮಾಡಿಬಿಟ್ಟೆ. ಇವಾಗ ತುಂಬ ಬಿಸಿನೀರು ಕೂಡ ಯೂಸ್ ಮಾಡ್ತಾಯಿಲ್ಲ, ಜಸ್ಟು ಬೆಚ್ಚಗಾದರೆ ಸಾಕು ಅಥವಾ ತಣ್ಣೀರಾದರೂ ಸಾಕು, ಅಷ್ಟರಲ್ಲೇ ಸ್ನಾನ ಮಾಡೋಣ ಅಂತ ಅನಿಸುತ್ತೆ. ನನ್ನ ಮಗಳಿನ್ನ ಸ್ನಾನ ಏನೂ ಮಾಡಿಲ್ಲ, ಕುತ್ಕೊಂಡು ಕಾರ್ಟೂನ್ ಚಾನಲ್ ನೋಡ್ತಾ ಇದ್ದಾಳೆ. ಸೊ ಇವಾಗ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊಂಬಿಡ್ತೀನಿ. ಇವತ್ತು ಚಪಾತಿ ಹಾಗೆ ಚೆನ್ನ ನೆನೆಸಿಟ್ಟಿದೆ ನೈಟೇ. ಸೊ channa masala ಏನಾದರೂ ಮಾಡೋಣ ಅಂದ್ಕೊಂಡು, channa masala ಅಂದರೆ channa masala ಯೂಸ್ ಮಾಡಿ ಮಾಡ್ತಿಲ್ಲ ನಾನು, ಮಾಮೂಲಿ ಮಸಾಲ ಸಾಂಬಾರು ಹೇಗೆ ಮಾಡ್ತೀನಿ ಅದೇ ಥರನೇ ಮಾಡ್ಕೊಳ್ಳೋಣ ಅಂದ್ಕೊಂಡು ಸ್ವಲ್ಪ ಲೈಟಾಗಿ ಮಸಾಲ ಹಾಕ್ಕೊಂಡು ನಾನು ನಾರ್ಮಲ್ ಮಸಾಲ ಸಾಂಬಾರಿಗೆಲ್ಲ ಹೇಗೆ ಯೂಸ್ ಮಾಡ್ತೀನಿ ಅದೇ ಥರನೇ ಚೆನ್ನಾನ ಯೂಸ್ ಮಾಡಿಕೊಂಡು ಕಾಬೂಲ್ ಚೆನ್ನ ಯೂಸ್ ಮಾಡ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಪಾತಿಗೂ ಆಗುತ್ತೆ, ಹಾಗೆ ಮಧ್ಯಾಹ್ನ ಲಂಚ್ಗೂ ಕೂಡ ಆಗುತ್ತೆ ಅಂತ ಹೇಳಿ. ಸೊ ಮಧ್ಯಾಹ್ನ ಮುದ್ದೆ ಏನಾದರೂ ಮಾಡಿಕೊಂಡ್ರೆ ಸಾಂಬಾರು ಚೆನ್ನಾಗಿ ಅನಿಸುತ್ತೆ ಅಂತ. ನಾನಿಲ್ಲಿ ಇನ್ನೂ ಒಂದು ಸಲ ಎಲ್ಲ ಸ್ಟವೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ನೆನ್ನೆ ಉಳಿದಿರುವಂಥ ಸಾಂಬಾರೆಲ್ಲ ಇರುತ್ತಲ್ಲ ಅದನ್ನೆಲ್ಲ ಬಿಸಿ ಮಾಡ್ಕೊತಾ ಇದ್ದೀನಿ. ಸೊ ನನಗೆ ಅಡುಗೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸ್ಟವ್ ನೀಟಾಗಿ ಕ್ಲೀನಾಗಿರಬೇಕು, ಹಾಗೆ ಸ್ಲ್ಯಾಬಲ್ಲಿ ಕೂಡ ಏನೂ ಇರಬಾರ್ದು, ಕ್ಲೀನಾಗಿ ಏನು ಸ್ಪೇಷಿಯಸ್ ಆಗಿದ್ದರೆ ನನಗೆ ಅಡುಗೆ ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ. ಅದರ್ವೈಸ್ ಎಲ್ಲ ತುಂಬಿಕೊಂಡು <laughs> ಎಲ್ಲ ಅಲ್ಲಲ್ಲೇ ಇಟ್ಕೊಂಡಿದ್ರೆ ನನಗೆ ಅಷ್ಟಿಷ್ಟ ಆಗಲ್ಲ. ಹಾಗಾಗಿ ಎಲ್ಲ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೈಟ್ ಕೂಡ ಕ್ಲೀನ್ ಮಾಡಿರ್ತೀನಿ. ಬೆಳಗ್ಗೆ ಏನಾದರೂ ಟೀ ಕಾಫಿ ಎಲ್ಲ ಮಾಡಿಕೊಟ್ಟಿರ್ತಾರಲ್ಲ, ಹಾಗೆ ನಮ್ಮ ಅತ್ತೆ ಇದ್ದಾರೆ, ಅವರಮ್ಮ ಇದ್ದಾರೆ, ಸೊ ಅವ್ರೇನಾದರೂ ಬೇಕಂದರೆ ಮಾಡ್ಕೊಂಡಿರ್ತಾರೆ, ಏನಾದರೂ ಐಟಮ್ಸ್ ತೆಗೆದಿರ್ತಾರೆ. ಸೊ ಸ್ಲ್ಯಾಬಲ್ಲಿ ಸ್ವಲ್ಪ ಐಟಮ್ಸ್ಗಳು ಏನಾದರೂ ಇದ್ದೇ ಇರುತ್ತೆ. ಸೊ ನಾನು ವೀಡಿಯೋಗೆ ಏನಾದರೂ ಕ್ಯಾಪ್ಚರ್ ಮಾಡೋಕ್ಕೆ ಅಂತ ನಾನು ರೆಡಿ ಮಾಡ್ಕೊಂಡಾಗ ಇನ್ನೊಂದು ಸಲ ನಾನೆಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊತೀನಿ. ಸೊ ಇವಾಗ ಚಪಾತಿ ಹಿಟ್ಟು ಕಲಸೋದಕ್ಕೆ ಅಂತ ಹೇಳಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಒಟ್ಟು ನಾವು ಒಂದು 5 ಜನಕ್ಕೆ ಆಗೋ ಥರ ನಾನು ಹಿಟ್ಟನ್ನ ಹಾಕ್ಕೊತೀನಿ. ಆಮೇಲೆ ಇನ್ನೊಂದು ಚಪಾತಿ ಹಿಟ್ಟು ನಾವು ಕಲಿಸ್ಬಿಟ್ಟು ಉಳ್ದಿರೋದನ್ನ ಇಟ್ಕೊಬಾರ್ದಂತೆ ಮನೆಯಲ್ಲಿ, ಅದು ಅಶುಭ ಅಂತ ಹೇಳ್ತಾರೆ. ನಾನು ಸ್ವಲ್ಪ ಜಾಸ್ತಿ ಕಲ್ಸ್ಕೊತಿದ್ದೆ, ಅಥವಾ ನೈಟ್ಗೆ ಮಧ್ಯಾಹ್ನಕ್ಕೆ ಯಾವಾಗಾರು ಬೇಕಂದರೆ ಹಾಕ್ಕೊಳ್ಳೋಣ ಅಂತ ಜಾಸ್ತಿ ಕಲಸಿ ಇಟ್ಕೊಂಡ್ಬಿಡ್ತಾ ಇದ್ದೆ. ಆ ಥರ ಚಪಾತಿ ಹಿಟ್ಟು ಏನೇ ಹಿಟ್ಟು ಕಲಸಿ ಮನೆಯಲ್ಲಿ ಇಟ್ಕೊಬಾರ್ದಂತೆ, ಅಲ್ಲಿ ಕಲಿಸ್ಕೊಂಡಿರೋದು ಅಲ್ಲಿ ರೆಡಿ ಮಾಡ್ಕೊಂಡಿರೋದು ಅಲ್ಲೇ ಯೂಸ್ ಮಾಡ್ಕೊಬೇಕಂತ ನಂಗೆ ಅಮ್ಮ ಹೇಳಿದ್ರು. ಅದು ಏನು ಹೇಳ್ತಾರೆ, ಶ್ರಾದ್ದ ಎಲ್ಲ ಮಾಡ್ತಾರಲ್ಲ, ಪಿಂಡ ಎಲ್ಲ ಇಡ್ತಾರಲ್ಲ, ಸೊ ಅದನ್ನು ಅದೇ ಥರನೇ ಮಾಡಿ ಇಡೋದು. ಸೊ ಅದಕ್ಕೆ ಬೇಗ ಆಕರ್ಷಣೆ ಆಗುತ್ತೆ ದುಷ್ಟಶಕ್ತಿಗಳು ಅನ್ನೋ ರೀಸನ್ಗೆ ಮನೆಯಲ್ಲಿ ಕಲಸಿರುವಂಥ ಹಿಟ್ಟನ್ನು ಆ ಥರ ಇಟ್ಕೊಬಾರ್ದು, ಅಲ್ಲಿದಲ್ಲೇ ಯೂಸ್ ಮಾಡ್ಕೊಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಇವಾಗ ನಾನು ಅದನ್ನು ಇಟ್ಕೊತಾ ಇಲ್ಲ, ಭಯ ಆಗ್ಬಿಡ್ತು ನನಗೆ, ಆ ಥರ ಇಟ್ಕೊತಾ ಇದ್ದೆ ಫಸ್ಟು. ಸೊ ಹಾಗಾಗಿ ಇವಾಗ ಅಲ್ಲಿದಲ್ಲಿಗೆ ಆಗೋ ಥರನೇ ಕಲಸಿಟ್ಕೊತೀನಿ. ಸೊ ಚಪಾತಿ ಎಲ್ಲ ಫಸ್ಟ್ ನಾನು ಸಾಂಬಾರು ಮಾಡೋಕ್ಕಿಂತ ಮುಂಚೆ ಕಲಸಿಟ್ಕೊತಾ ಇದ್ದೀನಿ. ಸೊ ಅಷ್ಟರಲ್ಲಿ ಅದು ಚೆನ್ನಾಗಿ ನೆಂದಿರುತ್ತೆ.
ಹಾಗೆ ನಂಜನಗೂಡಲ್ಲಿ ಶ್ರೀಕಂಠೇಶ್ವರನ ಜಾತ್ರೆಯನ್ನು ಒಂದು ವಾರ ಮಟ್ಟಿಗಿದೆ ಅಂತ ಗೊತ್ತಾಯಿತು. ಸೊ ಯಾರಿಗಾರು ಬರೋ ಪ್ಲ್ಯಾನ್ ಮಾಡಿದರೆ, ನೋಡಬೇಕು, ದೇವ್ರ ದರ್ಶನ ಮಾಡಬೇಕು ಅಂತ ನಿಮ್ಗೆ ಏನಾದರೂ ಅಂದ್ಕೊಂಡಿದ್ರೆ ಬಂದು ಹೋಗಿ. ಇನ್ನು ಒನ್ ವೀಕ್ ಇದೆ, ಒನ್ ವೀಕ್ಗೆ ನಡೆಯುತ್ತೆ. 22 ಅಥವಾ 21 ಅಂತ ಅನ್ಕೋತೀನಿ. ಸೊ ಇನ್ನೊಂದು ಸಲ ನಿಮಗೆ ಡೇಟ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕನ್ಫರ್ಮ್ ಮಾಡ್ತೀನಿ. ಹೇಳಬೇಕಂದ್ರೆ ಇವಾಗ ಒನ್ ವೀಕ್ ಟೈಮ್ ಇದೆ. ಸೊ ಯಾರಿಗಾರು ಬರಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಬನ್ನಿ. ಹಾಗೆ ನೀವು ಬೆಳಗಿನ ಜಾವ ಬೇಗ ಬಂದರೆ ಒಳ್ಳೆಯದು. ಬೆಳಗಿನ ಜಾವ ಒಂದು 7 ಗಂಟೆ 7:30 ಹಂಗೆ ನೀವು ಇಲ್ಲಿದ್ದರೆ ಅನುಕೂಲ ಆಗುತ್ತೆ. ಯಾಕಂದರೆ ತೇರೆಲ್ಲ ಅದೇ ಟೈಮ್ಗೆ ನಡೆಸ್ಕೊಡೋದು. ಸೊ ಹಾಗಾಗಿ ದರ್ಶನ ಚೆನ್ನಾಗಾಗುತ್ತೆ ಬೇಗ ಬಂದರೆ. ಸೊ <laughs> ದರ್ಶನ ಸಿಗುತ್ತೆ, ತೇರು ಎಳೆಯೋದೆಲ್ಲ ದರ್ಶನ ಸಿಗುತ್ತೆ. ಬೆಳಗಿನ ಜಾವನೇ ತೇರು ಎಳೆಯೋದು, ಹಾಗಾಗಿ ಹೇಳ್ತಾ ಇದ್ದೀನಿ. ನಾನು ಆದಷ್ಟು ವೀಡಿಯೋನ ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಸೊ ನೋಡೋಣ ಹೇಗಾಗುತ್ತೆ ಅಂತ. ಇನ್ನು ಒಂದು ವಾರ ಇದೆ, ನಾವು ಕೂಡ ಪ್ರಿಪೇರ್ ಆಗಬೇಕು. ಇವಾಗ ನಾನು ಏನು ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡೆ, ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಚೆನ್ನಾಗಿ ಎಲ್ಲ ನೆನೆಸಿಟ್ಕೊಂಡಿದ್ದಲ್ಲ, ಅದನ್ನು ಕೂಡ ಹಾಕ್ಕೊಂಡು ತರಕಾರಿ ಎಲ್ಲ ಹಾಕ್ಕೊಂಡು ಮಾಡ್ಕೊಳ್ಳೋಣ ಅಂತ. ಇಲ್ಲಿ ರುಬ್ಬೋದಿಕ್ಕೆ ಅಂತ ಹೇಳಿ ಕಾಯಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಕಲ್ಲು ಸೋಂಪು, ಹಾಗೆ ಈರುಳ್ಳಿ ಒಂದಿಷ್ಟನ್ನ ಇಟ್ಕೊಂಡಿದ್ದೀನಿ. ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಸ್ವಲ್ಪ ಟೊಮೆಟೊ, ಸ್ವಲ್ಪ ಈರುಳ್ಳಿನ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಚೆನ್ನಾಗಿ ಕೂಡ ನೆನೆಸಿಟ್ಕೊಂಡಿದ್ದೀನಿ. ಎಲ್ಲ ರೆಡಿ ಆಗಿದೆ. ಇವಾಗ ಒಗ್ಗರಣೆ ಹಾಕೊಳ್ಳೋದಷ್ಟೇ. ಸೊ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕುಕ್ಕರ್ಗೆ, ಅದಕ್ಕೆ ನಾನಿಲ್ಲಿ ರುಬ್ಬೋ ಅಂಥ ಐಟಮ್ಸ್ ಏನೇನಿದೆ ಇಂಗ್ರೀಡಿಯೆಂಟ್ಸ್ ಅದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಂಡು ನಾನಿಲ್ಲಿ ಮಸಾಲಾನ ರುಬ್ಕೊತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಕಾಯಿ, ತೆಂಗಿನಕಾಯಿ ಖಾಲಿ ಆಗಿಬಿಟ್ಟಿತ್ತು, ಕೊಬ್ಬರಿನೇ ಇತ್ತು. ಸೊ ಕೊಬ್ಬರಿನೇ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ತೆಂಗಿನಕಾಯಿ ಹಾಕ್ಕೊಂಡ್ರಂತೂ ಇನ್ನೊಂದು ಸಖತ್ತಾಗಿ ಟೇಸ್ಟ್ ಇರುತ್ತೆ. ಇದಕ್ಕೆ ಒಂದು ಗೋಡಂಬಿ ಹಾಕ್ಕೊಂಡ್ರಂತೂ ಇನ್ನೂ ಚೆನ್ನಾಗಿರುತ್ತೆ ರುಬ್ಬೋದಕ್ಕೆ. ಗೋಡಂಬಿ ಬೇಡ ಏನಾದರೂ ಅಂತ ಅಂದರೆ ನೀವು ಕಡಲೆಪಪ್ಪು ಕೂಡ ಹಾಕ್ಕೊಬೋದು, ಅಂದರೆ ಹುರ್ಗಡ್ಲೆ ಹಾಕ್ಕೊಬೋದು ಒಂದು ಸ್ಪೂನ್ ಆಗೋಷ್ಟು. ಚೆನ್ನಾಗಿ ಥಿಕ್ನೆಸ್ ಬರುತ್ತೆ, ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ ಸಾಂಬಾರ್ದು ಅಥವಾ ಗ್ರೇವಿದು. ಸೊ ಇವಾಗೆಲ್ಲ ಫ್ರೈ ಮಾಡ್ಕೊಂಡಿದ್ದಾಯಿತು. ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಅದನ್ನು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದೇ ಮಿಕ್ಸಿ ಜಾರ್ಗೆ 1 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್, 1 ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ನ ಹಾಕ್ಕೊಂಡು ಹಾಗೆ ಸ್ವಲ್ಪ ಕಡಲೆನ ಆ್ಯಡ್ ಮಾಡಿಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡಿಕೊಂಡ್ರೆ ಮಸಾಲ ರೆಡಿ ಆಗಿಬಿಡುತ್ತೆ. ಆಮೇಲೆ ಒಗ್ಗರಣೆ ಮಾಡ್ಕೊಳ್ಳೋದಷ್ಟೇ.
ಅದೇ ಕುಕ್ಕರ್ನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಟೊಮ್ಯಾಟೊ ಇದನ್ನಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಒಗ್ಗರಣೆಗೆ. ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ತರಕಾರಿ ಹಾಗೆ ಕಾಬುಲ್ ಚನ್ನನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ, ರುಬ್ಬಿಟ್ಕೊಂಡಿರುವಂಥ ಮಸಾಲಾನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಷ್ಟು ನಮಗೆ ಗ್ರೇವಿ ಥಿಕ್ನೆಸ್ ಬೇಕು ಅಷ್ಟು ನೀರನ್ನ ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ 2 ವಿಷಲ್ ತೊಗೊಂಡ್ರೆ ಗ್ರೇವಿ ರೆಡಿಯಾಗಿ ಹೋಗುತ್ತೆ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಕೇಳ್ಕೊತೀನಿ. ಹಾಗೆ ವಿಡಿಯೋ ಇಷ್ಟ ಆಗ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ಇದೇ ಥರ ನೆಕ್ಸ್ಟ್ ವ್ಲಾಗ್ನ ಸಿಗ್ತೀನಿ. ಅಲ್ಲಿವರೆಗೂ take care, bye, thanks for watching.